ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯ, ನಮ್ಮ ಮನೆಯಲ್ಲಿ ಎಲ್ಲಷ್ಟು ಏನೇನು ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಕಡಿಮೆ ಇಲ್ಲ ಪ್ರಿಯ, ಉಣ್ಣಾಕ ತಿನ್ನಕ ಎಲ್ಲಷ್ಟು ಏನೇನೋ ಕಡಿಮೆ ಇಲ್ಲ.
ಹ
ನೀವು ಅದ್ರ ವ್ಯಾಪಾರಕ್ಕೆ ಹೋಗ್ಬಾರ್ದಾಯ್ತು ನೋಡ್ರಿ.
ಏನೇ ಕುತ್ತ ಉಂಡರೆ ಕುಡಿಕೆಟ್ಟ ಹೊಟ್ಟನ್ನು ಸರ್ದಾರ್ ಪ್ರಾಣಸಖಿ.
ಹಾ, ಹೌದ್ರಿ.
ಇದು ಅಲ್ಲದೆ ಜಮಖಂಡಿ ಕಿರಾ ನೀರನ್ನು ಸರ್ದಾರ್ ಪ್ರಾಣಸಖಿ.
ಹಾ ಹಾ ಹಾ
ವ್ಯಾಪಾರ ಮಾಡೋ ಮನುಷ್ಯ ವ್ಯಾಪಾರ ಮಾಡಬೇಕು, ಹೊಲಮಣಿ ಮಾಡೋ ಮನುಷ್ಯ ಹೊಲಮಣಿ ಮಾಡಬೇಕು.
ಹೌದ್ರಿ. ಹೌದ್ರಿ.
ಕುಸ್ತಿ ಹಿಡಿದು ತಮ್ಮ ಕುಸ್ತಿ ಹಿಡಿದು ಪ್ರಾಣಸಖಿ.
ಹಾ ಹಾ
ನಾನಾದ್ರೂ ವ್ಯಾಪಾರಕ್ಕೆ ಹೋಗ್ತೇನೆ ಪ್ರಾಣಸಖಿ.
ಹಾ
ಆದ್ರೆ ಬರು ಲಕ್ಷ್ಮಿಗೆ ಪ್ರಾಣಸಖಿ ಬ್ಯಾಡ ಅನ್ನೋದು ಬೇಡ.
ಹಾ ಹಾ
ಈಗಿನ ಕಲಿಯುಗ ದುಡ್ಡಿದ್ರೆ ದೊಡ್ಡಪ್ಪ, ದುಡ್ಡಿದ್ರೆ ಒಂದು ದಂಟಿ ಸಮಾನ ಪ್ರಾಣಸಖಿ.
ಹೌದ್ರಿ.
ನಾನು ನೀನು ಕೂಡಿ ಇಬ್ಬರ ಕೂಡಿ ದುಡ್ಡು ಗಳಿಸಿದ್ರೆ ಕರೆ ಯಾರು ನೀರು ಕೊಡ್ತಾರೆ ಪ್ರಾಣಸಖಿ.
ಹಾ ಹಾ
ನಾನು ಕಟ್ಟ ವ್ಯಾಪಾರಕ್ಕೆ ಹೋಗುತ್ತೇನೆ, ನಿನ್ನ ಪ್ರೇಮ ಹವ್ಯಾಸದಿಂದ ಕಳಿಸಿಕೊಡ್ಬೇಕಾಗಿತ್ತು. ಹಟ್ಟವನ್ನು ಮಾಡಬೇಡ ಅಂತ ಹೇಳ್ತೋಳು.
ಏನು ಪ್ರಿಯ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಹ ಪ್ರಾಣಸಖಿ ಚಂದವಾಗಿ ಹೇಳ್ತೀನಿ ನಾನು.
ಹಾ ಪ್ರಿಯ ಕೇಳ್ರಿ. ಆ ಮೊರಂದಸ ಮಣಿ ಮಾರ ನರಣ ಮೂರಂತಸ ಮಣಿ ಮಾರ ಯಾರ್ಯಾರು ಸುಳ್ಳವಿಲ್ಲ. ನಾರಿ ನವ ಬೌಳು ಪ್ರಿಯ ನವ ಬೌಳು ಇರುವುದು ದಿವಸಲ್ಲ. ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯೇ.
ಆ
ನಾರಿ ನವ ಬೌಳು ಪ್ರಿಯ ನವ ಬೌಳು ಇರುವುದು ದಿವಸಲ್ಲ.
ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯೇ.
ಒಂದು ಹಡದಿಲ್ಲೋ ಪ್ರಿಯ ನರಣ ಒಂದು ಹಡದಿಲ್ಲೋ ಪ್ರಿಯ ನೊಂದಿಲ್ಲೋ ಎನ್ನ ದೇಹ. ಬಂದಿರುವುದು ಎಲೆ ವಗರ ಎಲೆಯ ಮಾವಿನ ಚಿಗರ ಹರಿಯದ ಬಾರ.
ಆ ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರ.
ಆ ಬಂದಿರುವುದು ಎಲೆ ವಗರ ಎಲೆ ಮಾವಿನ ಚಿಗರ ಹರಿಯದ ಬಾರ.
ಆ ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರ.
ಆ ಇರಪಾಕ್ಷಿ ಬಸವಂತ ನರನ ಇರ್ಪಾಕ್ಷಿ ಬಸವಂತ ಅವರಿನ್ನೂ ಸಣ್ಣವರ, ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮನೆಯಾಗಿರಲಿ, ನಾನು
ನರಣ ಅವರೇ ಭರ ಇಲ್ಲೇ ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ನಾನು ಬರತೇನೋ ಹಿಂಬಾಲ.
ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮನೆಯಾಗಿರಲಿ, ಪ್ರಿಯ ಬರತೇನೋ ಹಿಂಬಾಲ.
ಆ ಅವರಿಬ್ಬರ ಇಲ್ಲೇ ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ಪ್ರಿಯಾ ಬರತೇನೋ ಹಿಂಬಾಲ.
ಹೇಳುತ್ತೇನೆ ಕೇಳುವಂತಾಗ್ರಿ.
ಆ ಆ.
ಏನು ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯಾ ನಿಮ್ಮ ತಮ್ಮಗಳನ್ನು ಕರೆಸಿ ಅವ್ರಿಗಾದ್ರ ಬುದ್ಧಿ ರೀತಿ ಹೇಳಿ ಪ್ರಿಯಾ ನೀವು ಅದ್ರ ವ್ಯಾಪಾರಕ್ಕಾದ್ರೂ ಹೋಗ್ಬೇಕಾಯ್ತು ನೋಡ್ರಿ.
ಹ ಹ ಹ ಏನೇ ಪ್ರಾಣಸಖಿ, ನಾನಾದ್ರೂ ನನ್ನ ಸಣ್ಣ ತಮ್ಮಗಳ ಕರೆ ಕಳಿಸಿ ವಿಚಾರ ಮಾಡ್ತು, ನೀನಾದ್ರೂ ಹೆಸರು ನೋಡು.
ಹಾ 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 ಹೌದ್ರಿ.
ಏನು ತಮ್ಮಗೌಡ್ರ, ಒಳಗಿದ್ರೆ ಬೇಗನೆ ಹೊರಗೆ ಬರುವಂತವ್ರ.
ವಿರೂಪಾಕ್ಷ ಬಸವಂತಣ್ಣ ಅಲ್ಲಿ ನಮಗ್ ಫರಕ್ ಅಕ್ಕಾವ.
ಅರವತ್ತ ಮೂರ
ಏನು ಹೇಳು ಚಂದ ಹೇಳು.
ಏನು ಅಂತ ನೋಡ್ರ, ಮತ್ತಾದ್ರು ಹೇಳ್ತೀನಿ ಕೇಳ್ರಿ.
ಏನೋ ಚಂದ ಹೇಳಂತ ನಾವು.
ಅರ್ಜುನನ್ನ ನಾವಿ ಇವರು ಕೂಡ ಕಲಾ ಕಾಣಿಕೆಯಾಗಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಇದು ಇಪ್ಪತ್ತೊಂದಲ್ಲ ಇಪ್ಪತ್ತೊಂದು ಸಾವಿರ ಅಂತ ತಿಳಿದು ಅವರು ಕೂಡ ತುಂಬಾ ಬರಾಗಿರುತ್ತೇನೆ.
ನನ್ನ ಪ್ರೀತಿಯ ಹಳೆಯನಾದ ಈ ಈ ಕಚ್ಚಿ ಎತ್ತಿಪ್ಪ ಕಚ್ಚಿ ರಾಯಬಾಗ ಸಿದ್ದಪ್ಪ ನನ್ನ ಹಳೆಯನಾದವರಾಗ.
ಏನು ಚಂದ ಹೇಳು.
ಪಾತಿ ಬಸವಂತ ಕೇಳರೆ ಮಾತ ಕೇಳರೆ ಮಾತ ಯಾ ಪರಕ ಯಾ ಪರಕ ಹೋಗ್ತಿನ ಇವತ. ಮೂರು ಮಂದಿ ಇರ್ಬೇಕು ನಾಕೋತ ನಾಕೋತ ಗಂಗಾಗೆ ಗಂಗಾಗ ಬುದ್ಧಿ ಹೇಳಿಕೋತ. ಮೂರು ಮಂದಿ ಇರ್ಬೇಕು ನಾಕೋತ ನಾಕೋತ ಗಂಗಾಗೆ ಗಂಗಾಗ ಬುದ್ಧಿ ಹೇಳಿಕೋತ.
ಏ ಚಂದ ಹೇಳಂತ ನಾವು.
ಇರ್ಬೇಕು ನಾಕೋತ ನಾಕೋತ ಗಂಗಾಗೆ ಗಂಗಾಗ ಬುದ್ಧಿ ಹೇಳಿಕೋತ. ವ್ಯಾಪಾರಕ್ಕ ಹೋಗ್ತೀನ ಇವತ.
ಅರವತ್ತ ಮೂರ ನಾ ಹೇಳುವ ಮಾತು ಅರ್ಥವಾಯ್ತೇನು?
ಹಾ, ಏನು ಚಂದ ಹೇಳೋಣ.
ಅರವತ್ತ.
ತಮ್ಮಗೌಡ್ರ.
ಹಾ.
ನಾನಾದ್ರೂ ಕಟ್ಟ ವ್ಯಾಪಾರಕ್ಕನ್ನು ಹೋಗುತ್ತೇನೆ, ಪ್ರೇಮ ಉಲ್ಲಾಸದಿಂದ ಕಳಿಸ್ಕೊಡ್ಬೇಕಾಯ್ತು ನೋಡು.
ಹಾ. ಏನಪ್ಪ ನನ್ನ ರೊಕ್ಕ ರೂಪಾಯಿ ಕಮ್ಮಲ್ಲ, ಬೆಳ್ಳಿ ಬಂಗಾರ ಕಮ್ಮಲ್ಲ, ಹಾಲು ಹಾಯಿದ ಕಮ್ಮಲ್ಲ, ನೀರು ವ್ಯಾಪಾರ ಹೋಗೋದಲ್ಲ ಕೇಳ್ಬೇಕು.
ಹ ಏ ತಮ್ಮ, ಕುತ್ತ ಉಂಡರೆ ಕುಡಿಕೆಯನ್ನು ಹೊಣ್ಣನ್ನು ತಮ್ಮಗೌಡ್ರ, ಒಟ್ಟಿನ ಪಡಿವನ್ನು ಸಾಲ ತಮ್ಮಗೌಡ್ರ.
ಹಾ.
ವ್ಯಾಪಾರ ಮಾಡೋ ಮನುಷ್ಯ ವ್ಯಾಪಾರ ಮಾಡಬೇಕು, ಹೊರಮಣಿ ಮಾಡೋ ಮನುಷ್ಯ ಹೊರಮಣಿ ಮಾಡಬೇಕು. ಕುಸ್ತಿ ಹಿಡಿತಮ್ಮ, ಕುಸ್ತಿ ಹೇಳ್ಬೇಕು ತಮ್ಮಗೌಡ್ರ. ನಾನಾದ್ರು ವ್ಯಾಪಾರ ಹೋಗುತ್ತೇನೆ, ಪ್ರೇಮದಿಂದ ಕಳಿಸಿಕೊಡ್ಬೇಕಾಯ್ತು ನೋಡು.
ಏನಪ್ಪ ವ್ಯಾಪಾರಕ್ಕೆ ಹೋದ ಹೊಕ್ಕೆ ನಂಗೇನ್ ತರ್ತೆ?
ಹ ಏನು ತಮ್ಮ, ನೀನು ಭಕ್ತಿಯಿಂದ ಬೇಡವಂತವನಾಗು.
ಏನಪ್ಪ ನಾನು ಕುಸ್ತಿ ಚೇಡ್ಬೇಕು ನೋಡು.
ಹ ಏನು ತಮ್ಮ, ನಿನಗಾದ್ರೂ ಕುಚ್ಚು ಚಡ್ಡಿಯನ್ನು ತರ್ತನು, ನೀನಾದ್ರೂ ಹಿಂತಿರ್ಬೇಕಾಯ್ತು ನೋಡು.
ಆಟ ಆಡ್ದವನ.
ಏನು ತಮ್ಮ ಬರುತ್ತ, ನಾನಾದ್ರೂ ಕಟ್ಟ ವ್ಯಾಪಾರಕ್ಕನ್ನು ಹೋಗುತ್ತೇನೆ, ಪ್ರೇಮ ಹವ್ಯಾಸದಿಂದ ಕಳಿಸಿಕೊಡ್ಬೇಕಾಯ್ತು ನೋಡು.
ಹಾ. ಹಾ. ಏನು ಏನಪ್ಪನ, ರೊಕ್ಕ ರೂಪದ ಒಳಗ, ಬೆಳ್ಳಿ ಬಂಗಾರ ಒಳಗ, ಹಾಲು ಒಳಗ ಏನು ಕಡಿಮೆ ಇಲ್ಲ.
ಹ ಹ
ನೀವೇ ವ್ಯಾಪಾರಕ್ಕೆ ಹೋಗ್ಬೇಕು ನೋಡಿ ಬೇಡ.
ಏ ತಮ್ಮ, ಕುತ್ತ ಉಂಡರೆ ಕುಡಿಕೆಯನ್ನು ಹೊಣ್ಣನ್ನು ಸತ್ತಮ್ಗೊಡ್ರ.
ಹಾ. ಹಾ.
ಇದು ಅಲ್ಲದೆ ಮನೆಯಲ್ಲಿ ಕಾಲ ನಿಟ್ಟಂದು ಸಾಲಲ್ಲ ತಮ್ಮಗೊಡ್ರ.
ಹಾ. ಹಾ.
ವ್ಯಾಪಾರ ಮಾಡುವ ಮನುಷ್ಯ ವ್ಯಾಪಾರ ಮಾಡಬೇಕು, ಕುಸ್ತಿ ತಮ್ಮ ಕುಸ್ತಿ ತಮ್ಮಗೊಡ್ರ.
ಹಾ. ಹಾ.
ನಾನಾದ್ರೂ ವ್ಯಾಪಾರಕ್ಕೆ ಹೋಗುತ್ತೇನೆ, ಪ್ರೇಮ ಹವ್ಯಾಸದಿಂದ ಕಳಿಸ್ಕೊಡ್ಬೇಕಾಯ್ತು ನೋಡು. ಆಮೇಲೆ ಹ
ಏನು ಏನಪ್ಪನ, ಏನು ಏನಪ್ಪನ, ಹೋಗಿ ಹೋಗುತ್ತೆ ನನಗಾರ ಏನ್ ತರ್ತು?
ತಮ್ಮ ನಿನ್ನ ಭಕ್ತಿಯಿಂದ ಬೇಡವಂತವನಾಗು.
ಏನು ಏನಪ್ಪನ, ನಾವಾರ ಒಕ್ಕಲ್ತನ ಮಾಡವ, ನನಗಾರ ಬಣ್ಣ ಬರ್ಕೊಳ್ಳ ಬೇಕಲ್ಲ ಏನಪ್ಪನ?
ಹ ಏ ತಮ್ಮ, ಒಕ್ಕಲ್ತನ ಮಾಡೋ ಮನುಷ್ಯ ಅಂತ ಹೇಳಿ ಬಡ್ಡಿನ ಮಾತ್ರ ಏನ್ ತಮ್ಮ, ಬಣ್ಣದ ಮಾಡ್ಕೊಂತೇಳಿ ಬೆಂಕಿ ಹಸ್ತಿ, ಬಂಗಾರ ಮಾಡ್ಕೊಂತ ನಿನ್ ಹೆಗಲ ಮೇಲೆ ಹಾಕೊಂಡು ನೀನಾದ್ರೂ ಪ್ರೇಮದಿಂದ ಕಳಿಸ್ಕೊಡ್ಬೇಕಾಯ್ತು ನೋಡು.
ಹಾ. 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 ಏನು ಏನಪ್ಪನ, ನೀ ಯಾರು ಹೋಗಿ ಬರುವಂತ ನಾವು?
ಹ ಒಳಗಿದ್ರೆ ಬೇಗನೆ ಹೊರಗೆ ಬರುತ್ತೆ ನಾವು.
ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯಾ ನನ್ನ ಜೋಡಿಯಿಂದ ಸೊಪ್ಪಿ ಆಳ ಇಟ್ಟು ಪ್ರಿಯಾ ನಿಮ್ಮ ಜೋಡಿಯಿಂದ ಸೊಪ್ಪಿ ಆಳ ಮನುಷ್ಯನ ಕರ್ಕೊಂಡಾರ ಹೋಗ್ಬೇಕಾಯ್ತು ನೋಡ್ರಿ.
ಏನೇ ಪ್ರಾಣ,
ಹಾ
ನಾನಾದ್ರೂ ಅಷ್ಟೇ ಮಾಡ್ತಿದ್ರು, ನೀನಾದ್ರು ಹೆಸರು ಕಾಯ್ತೋಡು.
ಹಾ ಹಾ.
ಏನೇ ಪ್ರಮಾಯಿ, ಒಳಗಿದ್ರೆ ಬೇಗನೆ ಹೊರಗೆ ಬರುವಂತ ನಾವು. ಏನೇ ಪ್ರಮಾಯಿ ಚಂದ ಹೇಳುತ್ತೆ ನಾವು.
ಕರಿಯ ಕಳಸಿಯೋ ನನ್ನ ಯಾಕೋ ನನ್ನ ಮಗನ.